ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ವೈಶಾಖ ಬಹುಳ ಅಮಾವಾಸ್ಯೆ. ಈ ಅಮಾವಾಸ್ಯೆಗೆ ಭಾವುಕ ಅಮಾವಾಸ್ಯೆ ಅಂತ ಹೇಳಿ ಕರೀತಾರೆ. ಈ ದಿನ ಶುಭ ಕಾರ್ಯಗಳಿಗೆ ವರ್ಜ್ಯವಾಗಿರುತ್ತೆ. ಈ ದಿನ ನಾವು ವಿಶೇಷವಾಗಿ ಪಿತೃಗಳ ಪ್ರೀತಿಗಾಗಿ ತುಪ್ಪವನ್ನು ದಾನ ಮಾಡಬೇಕು, ಸೌತೆಕಾಯಿ ಬೆರೆಸಿರ್ತಕ್ಕಂಥ ಕೋಸಂಬರಿಯನ್ನು ದಾನ ಕೊಡಬೇಕು, ಕಬ್ಬು ದಾನ ಕೊಡಬೇಕು ಮತ್ತು ಒಳ್ಳೆಯ ಹಣ್ಣಿನಿಂದ ಮಾಡಿರ್ತಕ್ಕಂಥ ಪಾನಕ ಇದನ್ನು ತುಂಬಿ ಕುಂಭಗಳ ತುಂಬ ತುಂಬಿ ದಾನವನ್ನು ಕೊಟ್ಟರೆ ನೂರಾರು ಗಯಾಶ್ರಾದ್ದ ಮಾಡಿರ್ತಕ್ಕಂಥ ಪುಣ್ಯ ತಂದುಕೊಡುತ್ತೆ. ನಾಳೆ ಎಲ್ಲರೂ ಕೂಡ ತಪ್ಪದೆ ಇದರಲ್ಲಿ ಯಾವುದಾದ್ರೂ ಒಂದು ದಾನವನ್ನು ಮಾಡಿ, ದೇವರ ನೈವೇದ್ಯವನ್ನು ಮಾಡಿ ದಾನವನ್ನು ಪಿತೃಗಳ ಸ್ಮರಣೆ ಮಾಡಿಕೊಂಡು ಕೊಡಿ. ಇನ್ನು ನಾಳೆ ವೈಶಾಖ ಅಮಾವಾಸ್ಯೆ, ಶನೈಶ್ಚರ ಜಯಂತಿ, ಶನೈಶ್ಚರ ಹುಟ್ಟಿರ್ತಕ್ಕಂಥ ದಿನ. ಸೂರ್ಯಪುತ್ರನಾಗಿ ಛಾಯಾದೇವಿಯಲ್ಲಿ ಜನಿಸಿದ ಶನಿಗೆ ಯಮಧರ್ಮ ಹಿರಿಯ ಸಹೋದರ ಮತ್ತು ತಪತಿ ಅಂತಕ್ಕಂಥವಳು ಸಹೋದರಿ. ಸೂರ್ಯನ ಮಕ್ಕಳು ಶನಿ ಮತ್ತು ಯಮ, ಇವರಿಬ್ಬರೂ ಕೂಡ ನ್ಯಾಯದೇವತೆಗಳು. ಜೀವನದ ಆಗುಹೋಗುಗಳನ್ನು ಗಮನಿಸಿ ಶನೈಶ್ಚರನು ಸೂಕ್ತ ರೀತಿಯ ಶಿಕ್ಷೆ ಅಥವಾ ವರವನ್ನು ಬದುಕಿರುವಾಗ, ವ್ಯಕ್ತಿ ಬದುಕಿರುವಾಗಲೇ ಅದರ ಅನುಭವವನ್ನು ಕೊಡ್ತಾನೆ. ಆದರೆ ಯಮ ಒಬ್ಬ ವ್ಯಕ್ತಿ ಸತ್ತ ನಂತರ ಅವನ ಪಾಪ ಪುಣ್ಯಗಳ ಫಲಿತಾಂಶವನ್ನು ತುಲನೆ ಮಾಡಿ ಶಿಕ್ಷೆ ಅಥವಾ ಫಲವನ್ನು ನೀಡ್ತಾನೆ. ಈ ದಿನ ನಾವು ವಿಶೇಷವಾಗಿ ಶನೈಶ್ಚರ ಮಂಡಲ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಮಂಡಲದ ಮಧ್ಯದಲ್ಲಿ ಎಳ್ಳೆಣ್ಣೆಯನ್ನು ಇಟ್ಟು ನಾವು ಶನೈಶ್ಚರ ಅಷ್ಟೋತ್ತರದಿಂದ ಪೂಜೆಯನ್ನು ಮಾಡಬೇಕು. ನಾನೊಂದು ಶನೈಶ್ಚರ ಸ್ತೋತ್ರವನ್ನು ಹೇಳ್ಕೊಡ್ತೀನಿ, ನಾಳೆ ಎಲ್ಲರೂ ಇದನ್ನು ಹೇಳ್ಕೊಳ್ಳಿ. ಇದರಿಂದ ವಿಶೇಷವಾಗಿ ಶನೈಶ್ಚರನಿಗೆ ಪ್ರೀತಿಯಾಗಿ ಉತ್ತಮವಾದಂತಹ ವರಗಳನ್ನು ಮತ್ತು ಫಲಗಳನ್ನು ನಮಗೆ ಕೊಡ್ತಾನೆ. ಶ್ರೀ ಶನೈಶ್ಚರ sthotra. ಪಾಹಿ ಶ್ರೀ ನರಸಿಂಹಪ್ರಿಯ ಶನೈಶ್ಚರನೇ ನಮೋ ಸಂತತ, ಪಾಹಿ ನಮೋ ಗ್ರಹರಾಜ ಶೌರಿ ಮಹೇಶ್ವರನೇ ಕೃಪಾಕರ, ಪೃಥ್ವಿ ತತ್ವಾಭಿಮಾನಿಯೇ ನಮೋ ಕರ್ಮಪನು ಎಂಬ ಪುಷ್ಕರ ಮತ್ತು ಅಜಾನಜರು ಋಷಿಗಂಧರ್ವ ಮಹಾಸಮುದಾಯಕ್ಕೆ ಮೇದಿನಿ ರಾಜರು ಮನುಷ್ಯರು ಸರ್ವರಿಗೂ ಗುರು ಈಶ್ವರ ನೀ ದಯದಿ ಹರಿದಾಸರನ್ನ ಸಲಹುತಿಹೋ ಶರಣೆಂಬೆನೋ. ಸೂರ್ಯ ಛಾಯಾಸೂನು ಕಾಲರೂಪಿ ಮಹಾಗ್ರಹ ನಮೋ ಕಾಯೋ ಜಟಿಲನೆ ವಜ್ರರೋಮನೆ ದಾನವರಿಗೆ ಭಯಂಕರ ತ್ರ್ಯಂಬಕ ನಾರದರಿಗುಪದೇಶಿಸಿ ಕೊಂಡಾಡಿದ ನಿನ್ನನ್ನು ಖ್ಯಾತ ರಘುವಂಶೋತ್ಥ ಅತಿ ವಿಖ್ಯಾತ ದಶರಥ ಕೀರ್ತಿತ. ಜ್ಞಾನಚಕ್ಷುರ್ನಮಸ್ತೇಸ್ತು ಕಶ್ಯಪಾತ್ಮಜ ಸೂನವೇ ತುಷ್ಟೋ ದದಾಸಿ ವೈರಾಜ್ಯಂ ರುಷ್ಟೋ ಹರಸಿ ತಕ್ಷಣಾತ್. ನಿನ್ನನ್ನು ದಶರಥನು ಸ್ತುತಿಸಿ ನಮಿಸೆ ವರಗಳನ್ನಿತ್ತು ನೀ ಕ್ಷೋಣಿಜನ ಸಂರಕ್ಷಣೆಗೆ ಬಗೆಪಾದ್ಮ ಉಕ್ತದಿ ಅರುಹಿದಿ ಗಂಗಾ ಮಹಿಮ ರಕ್ಷೋಭುವನ ಪ್ರಸ್ಥಾನೋಕ್ತವು ತ್ವತ್ಕೃತ ತುಂಗಮಹಿಮ ಶ್ರೀ ಲಕ್ಷ್ಮೀ ಭೂಮಾ ನರಸಿಂಹನ ಸ್ತೋತ್ರವು ರಾಘವಕೃತ ತತ್ಕೃತ ಈ ನುಡಿಗಳ್ ಪಠಿಸಿ ಕೇಳ್ವರ್ಗೆ ಶೋಕ ನೀಗಿ ಇಷ್ಟ ಲಭಿಸುವುದು ನೃಹರಿ ಪ್ರಿಯನೀ ಒದಗುವಿ. ವನರುಹಾಸನನ ತಾತ ಪ್ರಸನ್ನ ಶ್ರೀನಿವಾಸ ನೃಕೇಸರಿ ಗನ್ನ ದಯದಿ ಪ್ರಸನ್ನನಾಗಿ ಒಲಿಯೇ ಸಾಧನವಾಗುವ ಜ್ಞಾನಭಕ್ತಿ ವೈರಾಗ್ಯ ಸಂಪತ್ ಆಯುರಾರೋಗ್ಯ ಇತ್ತು ನೀ ಎನ್ನ ತಪ್ಪುಗಳ ಮನ್ನಿಸಿ ಎನ್ನ ಪಾಹಿ ಸತತ ಶನೈಶ್ಚರ. ಈ ಸ್ತೋತ್ರವನ್ನು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಬಾರಿ ಪಠಣೆಯನ್ನು ಮಾಡಿ, ವಿಶೇಷವಾಗಿ ಶನಿವಾರಗಳು ಕೂಡ ಈ ಸ್ತೋತ್ರವನ್ನು ಪಾರಾಯಣ ಮಾಡಿ. ಇದರಿಂದ ವಿಶೇಷ ಶನೈಶ್ಚರ ದೇವರ ಅನುಗ್ರಹ ಆಗತ್ತೆ. ಮತ್ತು ನಮಗೆ ಜಾತಕದಲ್ಲಿ ಹೇಗೆ ಇರಲಿ ಅವರು ಕರುಣೆಯಿಂದ ನಮಗೆ ಉತ್ತಮ ಫಲವನ್ನೇ ಕೊಡ್ತಾರೆ. ಮತ್ತು ಮಂಡಲ ಪೂಜೆಯನ್ನು ಮಾಡಿ ನೈವೇದ್ಯ ಮಂಗಳಾರತಿ ಎಲ್ಲ ಆದ ನಂತರ ಆ ತಿಲ ಎಣ್ಣೆಯನ್ನು ಇಟ್ಟಿರ್ತೀರಲ್ಲ, ಅದನ್ನು ಯಾರಿಗಾದರೂ ಅಥವಾ ದೇವಸ್ಥಾನಕ್ಕೆ ದಾನವಾಗಿ ಕೊಡಿ. ಅದಕ್ಕೆ ಸಂಕಲ್ಪವನ್ನು ಹೇಳ್ತೀನಿ. ತಿಲಾಹ ಕಾಶ್ಯಪ ಸಂಭೂತಾಹ ತಿಲಾಹ ಪಾಪಹರಾಹ ಶುಭಾಹ ತಿಲದಾನ ಪ್ರದಾನೇನ ಸ ಮೇ ಮಂದ ಪ್ರಸೀದತು. ಇದಂ ಸಹಿರಣ್ಯ ದಕ್ಷಿಣಾಕಂ ಸತಾಂಬುಲಂ ತಿಲದಾನಂ ಶನೈಶ್ಚರ ಗ್ರಹ ಪೀಡಾ ಪರಿಹಾರ ದ್ವಾರ ಶನೈಶ್ಚರಾಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನೃಸಿಂಹ ಪ್ರೀತಿಂ ಕಾಮಾಯಮಾನಃ ತುಭ್ಯಮಹಂ ಸಂಪ್ರದದೆ ದತ್ತಂ ನಮಮ ನಮಮ. ಆನೇನ ಸದಕ್ಷಿಣ ಸತಾಂಬುಲ ತಿಲದಾನೇನ ಶನೈಶ್ಚರಾಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನೃಸಿಂಹ ಸುಪ್ರೀತೋ ಅಸ್ತು ಇತಿ ಭವಂತೋ ಬ್ರುವಂತು. ಈ ಮಂತ್ರವನ್ನು ಹೇಳಿಕೊಂಡು ಎಳ್ಳೆಣ್ಣೆಯನ್ನು ದಾನವಾಗಿ ಕೊಡಬೇಕು. ಇದರಿಂದ ಸರ್ವ ಅನಿಷ್ಟವೂ ಪರಿಹಾರ ಆಗತ್ತೆ. ಇನ್ನು ನಾವು ವೈಶಾಖ ಮಾಸದಲ್ಲಿ ಪಾಡ್ಯದಿಂದ ಇಲ್ಲಿ ತನಕ ಮಾಡಿರ್ತಕ್ಕಂಥ ಎಲ್ಲ ಏನೇನು ವ್ರತಗಳು ಮಾಡಿದ್ದೀವಿ, ಸ್ನಾನ, ಕರ್ಮ ಮತ್ತು ಪೂಜೆ, ವ್ರತ ಏನೇ ಆಗಿರಬಹುದು, ಈ ಎಲ್ಲವನ್ನು ನಾವು ವೈಶಾಖದಲ್ಲಿ ಮಾಡಿರ್ತಕ್ಕಂಥ ಎಲ್ಲ ವ್ರತಗಳು ಸರ್ವಾಭಿಷ್ಟವನ್ನು ನಮಗೆ ಕೊಡುತ್ತೆ. ಇದನ್ನು ಸಮಾಪ್ತಿ ಮಾಡಿ ವೈಶಾಖ ಮಾಸದ ವಿಧಾನ ಸಮಾಪ್ತಿಯನ್ನು ಮಾಡಿ ಭಗವಂತನಿಗೆ ಅರ್ಪಣೆ ಮಾಡಬೇಕು. ಯಃ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮ ಸುಹೃತ್. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾನಂತ ಗೋವಿಂದೇಭ್ಯೋ ನಮಃ. ಅಸ್ಮದ್ ಗುರುವಂತರ್ಗತ ಪರಮಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕಮಲಾ ಮಧುಸೂದನ ಪ್ರಿಯತಾಂ ಪ್ರೀತೋ ವರದೋ ಭವತು. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು. ಎಲ್ಲವನ್ನ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಎಲ್ಲರೂ ಕೂಡ ಇದನ್ನು ತಪ್ಪದೆ ಮಾಡಿ. ಶ್ರೀ ಕೃಷ್ಣಾರ್ಪಣ ಮಸ್ತು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.